ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಶನಿವಾರ. ನಾನು ಎದ್ದಾಗ ನಾಲ್ಕು ಮುಕ್ಕಾಲಾಗಿತ್ತು ಟೈಮ್ ಬಂದುಬಿಟ್ಟು. ಎದ್ದು ಫ್ರೆಶ್ ಅಪ್ ಆಗಿ ಮತ್ತು ಅಂಗಡಿ ಬಾಗಿಲು ತೆಗೆದ್ಬಿಟ್ಟು ಎಲ್ಲ ಕಸ ಎಲ್ಲ ಗುಡಿಸಿ ಮತ್ತು ನನ್ನ ಮಗನ ಜೊತೆ ಒಂದು ಐದು ನಿಮಿಷ ಟೈಮ್ ಸ್ಪೆಂಡ್ ಮಾಡಿದೆ. ಅಂದರೆ ಅವ್ನು ಮಲಗಿದ್ದ, ಚೆನ್ನಾಗಿ ಮಲಗಿದ್ದ. ಮಕ್ಕಳು ಮಲ್ಕೊಂಡಾಗಲೇ ಸ್ವಲ್ಪ ಚೆನ್ನಾಗಿ ಮುದ್ದಾಗಿ ಕಾಣ್ತಾರೆ ಅಂತ ಹೇಳ್ತಾರಲ್ವ, ನನಗೆ ತುಂಬ ಇಷ್ಟ. ಮತ್ತು ಅವ್ನ ಪಕ್ಕದಲ್ಲಿ ಕೂತ್ಕೊಂಡು ಅವ್ನ ತಲೆ ಎಲ್ಲ ಹೆಂಗೆ ಸವರ್ತಾ ಅವನ ಜೊತೆ ಸ್ವಲ್ಪ ಬಾ ಒಂದು ಐದು ನಿಮಿಷನಾದರೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಆಮೇಲೆ ಬಂದುಬಿಟ್ಟು ಸ್ವಲ್ಪ ವೀಡಿಯೋನಾದರೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ವೀಡಿಯೋ ಮಾಡಿದಾಗ ಆಗಲೇ ಐದು ಕಾಲಾಗಿತ್ತು ಟೈಮ್ ಬಂದುಬಿಟ್ಟು. ನೋಡ್ಬೋದು ವೆದರ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಮತ್ತು ಇನ್ನೇನು ನೀರೆಲ್ಲ ಹಾಕ್ಬಿಟ್ಟು ಬಟ್ಟು ಮತ್ತು ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಇಟ್ಟಿದ್ದೆ. ಮತ್ತು ಬೇಗನೆ ನೀರು ಬಿಡ್ತಾರಲ್ವ, ಅದಕ್ಕೆ ಚಿಕ್ಕಮ್ಮ ನೀರಾದರೂ ಇಟ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಕೊಡ ತಗೊಂಡು ಹೋಗ್ತಾಯಿದ್ರು. ಒಂದೊಂದು ಸತಿ ಅವರೇ ತಂದು ಕೊಡ್ತಾರೆ, ಇಲ್ಲ ನಲ್ಲಿಯಲ್ಲಿ ಇಟ್ಟಿದ್ದರೆ ನಾನೇ ಹೋಗಿ ಎತ್ಕೊಂಬರ್ತೀನಿ. ಕುಡಿಯೋಕ್ಕೆ ಮಾತ್ರ ಅಷ್ಟೇ. ಮತ್ತು ಯೂಸ್ ಬಳಕೆ ಮ ಡೈಲಿ ಬಳಕೆ ಮಾಡೋಕ್ಕಂತೂ ಮತ್ತು ಇದು ಸಂಪಿದೆ ಅಲ್ವಾ, ಅದರಿಂದನೇ ನೀರು ಬರುತ್ತೆ, ಅದೇನು ತೊಂದರೆ ಇಲ್ಲ. ಮತ್ತು ಕುಡಿಯೋ ನೀರು ಮಾತ್ರ ಬೇರೆ ಕಡೆ ಹೋಗಿ ತೊಗೊಂಬರ್ತಾ ಇರ್ತೀವಿ. ನೋಡ್ಬೋದು, ಇನ್ನು ನನ್ನ ಮಗ ಮಲಗಿದ್ದ. ಇನ್ನೇನು ಹೊರಗಿದೆಲ್ಲ ಕ್ಲೀನ್ ಆಯಿತು. ಮತ್ತು ಒಳಗೆ ನೋಡ್ಬೋದು, ಈ ಥರ ಇಟ್ಕೊತಾ ಇರಲಿಲ್ಲ. ಶುಕ್ರವಾರ ಆಗಿರೋದ್ರಿಂದ ನಾನು ಏನು ಕ್ಲೀನ್ ಮಾಡಿರಲಿಲ್ಲ. ಅದಕ್ಕೆ ಶನಿವಾರ ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ಇದು ಪೊರಕೆ ತೊಗೊಂಡು ಗೂಡ್ಸಲ್ಲ, ಒಳಗಿಂದೆಲ್ಲ ಒಂದು ಬಟ್ಟೆ ತೊಗೊಂಡು ಎಲ್ಲ ನೀಟಾಗಿ ತಗೊಂಡು ಎಲ್ಲ ನೀಟಾಗಿ ಗೂಡ್ಸ್ಕೊತೀನಿ. ಬಟ್ಟೆಯಲ್ಲೂ ಗೂಡಿಸ್ತಾ ಇರ್ತೀನಿ, ಪೊರಕೆ ಯೂಸ್ ಮಾಡಲ್ಲ ಒಳಗಡೆ. ಇನ್ನು ಮತ್ತು ಡಬ್ಬ ಎಲ್ಲ ಹೊರಗಡೆ ಇಟ್ಟಿರ್ತೀವಲ್ವ, ಸ್ವಲ್ಪ ಧೂಳು ಎಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ಡಬ್ಬ ಕೂಡ ನೀಟಾಗಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ಶನಿವಾರ ಆಗಿರೋದ್ರಿಂದ ಆಂಜನೇಯ ವಾರ ಅಲ್ವಾ, ಮತ್ತು ಹೋಗ್ಬಿಟ್ಟು ಚಿಕ್ಕಮ್ಮರ ಮನೆ ಹತ್ರ ಹೂವು ಕಿತ್ಕೊಬಂದು ಮತ್ತು ಮುಡಿಸಿ ಒಂದು ನಮಸ್ಕಾರ ಮಾಡಿದೆ. ಅಂದರೆ ಹಳೆ ಹೂವು ತೆಗೆದ್ಬಿಟ್ಟು ನಮಸ್ಕಾರ ಮಾಡಿ ದೀಪ ಹಚ್ಚಿದ್ದೆ. ಅದೇನು ವೀಡಿಯೋ ಮಾಡಲಿಲ್ಲ. ನೋಡ್ತಾ ಇರ್ಬೋದು, ಈ ಥರ ಒಂದು ಕೆಲಸ ಆದಮೇಲೆ ಒಂದು ಕೆಲಸ ನೆಕ್ಸ್ಟು ಇದ್ದೇ ಇರುತ್ತೆ. ತಲೇಲಿ ಕೂಡ ಓಡ್ತಾ ಇರುತ್ತೆ. ಒಂದು ಕೆಲಸ ಮುಗಿಸಿದ್ಮೇಲೆ ಮತ್ತೆ ಇನ್ನೊಂದು ನೆಕ್ಸ್ಟ್ ಕೆಲಸ ಇರುತ್ತೆ ಅಂತ ಹೇಳಿಬಿಟ್ಟು ಅದೇ ಥರನೇ ನಾನು ಯಾವುದೇ ಒಂಥರ ಸೋಮಾರಿತನ ಮಾಡದೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಪಟ ಪಟ ಅಂತ ಕೆಲಸಗಳೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಇನ್ನೊಂದು ವಿಷಯ ಏನಂದರೆ, ಮಕ್ಕಳಿರೋದ್ರಿಂದ ಮತ್ತು ನನ್ನ ಮಗ ಇರೋದ್ರಿಂದ ಒಂದು ಸ್ವಲ್ಪ ತರಲೆ ಜಾಸ್ತಿ. ಚಿಕ್ಕಮ್ಮರ ಮನೇಲಿದ್ದರೆ ಓಕೆ, ಮನೆಯಲ್ಲಿ ಅವ್ರ ಕೆಲ್ಸಕ್ಕೆ ಹೋದ್ರಂತೂ ನನಗೆ ತುಂಬ ಅವನು ಹಿಡಿಯೋದಾಗಲ್ಲ ಅವನ್ನ. ಅದಕ್ಕೋಸ್ಕರ ಅವ್ರು ಇದ್ದಂಗಲೇ ಬೇಗ ಕೆಲಸ ಎಲ್ಲ ಮುಗಿಸ್ಕೊಳಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ಆದಷ್ಟು. ನೋಡ್ಬೋದು, ಮಲ್ಕೊಂಡಿದ್ದಾನೆ. ಇತ್ತೀಚೆಗೆ ಜಾಸ್ತಿ ಜೋಲಿಯಲ್ಲಿ ಮಲಗ್ತಾ ಇಲ್ಲ, ಕೆಳಗಡೆನೇ ಮಲಗ್ತಾ ಇದ್ದಾನೆ. ಅದೇ ಒಳ್ಳೆ ಅಭ್ಯಾಸ ಅಂತ ನಾನು ಆ ಥರನೇ ಮಾಡಿಸ್ತಾ ಇದ್ದೀನಿ. ಯಾಕೆಂದರೆ ಮತ್ತೆ ಎಲ್ಲಾದರೂ ಹೋದಾಗ ಜೋಲಿನೇ ಬೇಕಂತ ಹಠ ಹಿಡಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಕೆಳ ಕೆಳಗಡೆನೇ ಮಲಗ್ಸೋಕೆ ರೂಢಿ ಮಾಡಿಸ್ತಾ ಇದ್ದೀನಿ. ಇನ್ನು ಒಳಗಡೆ ಬಂದೆ. ಒಳಗೂ ಅಷ್ಟೇ, ಶುಕ್ರವಾರ ಆಗಿರೋದ್ರಿಂದ ನಾನು ನೈಟು ಕಸ ಏನು ಗುಡಿಸಿರ್ಲಿಲ್ಲ, ಸುಮ್ಮನೆ ಮಾಮೂಲಿನೇ ಇಟ್ಟಿದ್ದೆ. ಬೆಳಗ್ಗೆ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ಬೋದು, ಕೆಂಪು ಸೀಮೆ ಕಪ್ಪು ಸೀಮೆ ಎಲ್ಲ ಬಂದುಬಿಟ್ಟಿದ್ದಾವೆ. ಗೊತ್ತಿಲ್ಲ ಅದು ಎಲ್ಲಿಂದ ಬಂದಿದ್ದಾವೆ ಅಂತೇಳ್ಬಿಟ್ಟು. ಆದ್ರೆ ಅಲ್ಲಿ ನೋಡ್ತಾ ಇದ್ದೀನಿ ಯಾವ ಕಡೆಯಿಂದ ಬಂದಿದ್ದಾವೆ, ಎಲ್ಲಿ ಎದ್ದಿದ್ದಾವೆ ಅಂತೇಳ್ಬಿಟ್ಟು. ಮತ್ತು ಕೆಂಪು ಸೀಮೆ ಕಪ್ಪು ಸೀಮೆ ಅಂತಾರಲ್ಲ, ಕಪ್ಪು ಸೀಮೆ ಎದ್ದರೆ ಒಳ್ಳೇದಂತ ಹೇಳ್ತಾರೆ. ಅಂದರೆ ಹಿಂದೆ ಹಿಂದಿನ ಕಾಲದಿಂದಲೂ ಅದು ಒಂದು ನಂಬಿಕೆ.
ಕರೆ ಸೀಮೆ ಎದ್ದರೆ ಒಳ್ಳೆಯದಾಗುತ್ತೆ ಅಂತೇಳ್ಬಿಟ್ಟು. ಕಪ್ಪು ಸೀಮೆ ಎದ್ದರೆ ಒಳ್ಳೆಯದು, ಕೆಂಪು ಸೀಮೆ ಎದ್ದರೆ ಅಷ್ಟೊಂದು ಒಳ್ಳೆಯದಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ನೋಡಿದೆ, ಅದು ನಂಬಿಕೆ ಅಲ್ವಾ, ಮನಸ್ಸಿಗೆ ಏನೋ ಥರ ಏನು ಭಯ ಗಿಯ ಏನು ಅನ್ನಿಸ್ಲಿಲ್ಲ, ಒಳ್ಳೇದಾಗುತ್ತಂತೇಳಿ ಸುಮ್ಮನೆ ಆದೆ. ಮತ್ತು ಅವು ಬಂದ ತಕ್ಷಣ ಸ್ವಲ್ಪ ಹೊತ್ತು ಇದ್ಬಿಟ್ಟು ಆಮೇಲೆಲ್ಲ ಅವು ಪಾಡಿಗೆ ಅವು ಎಲ್ಲಿ ಹೊರಟೋದ್ವೋ ಗೊತ್ತೇ ಇಲ್ಲ ನನಗೆ. ಮತ್ತು ಫೋಟೋ ಹತ್ರ ಎಲ್ಲ ಕ್ಲೀನ್ ಮಾಡಿದಾಗ ನೋಡ್ತಾ ಇರ್ಬೋದು, ಎದ್ದ ತಕ್ಷಣನೇ ಬಂದುಬಿಟ್ಟು ಸಾಯಿಬಾಬನ ಫೋಟೋ ನೋಡ್ತಾ ಇರ್ತೀನಿ. ಮತ್ತು ಕೆಲಸ ಕೂಡ ಎಲ್ಲ ಹಂಗೆ ಇತ್ತು. ಶುಕ್ರವಾರ ಆದರೆ ನಾನೇನು ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ಬೆಳಗ್ಗೆನೇ ಎದ್ಬಿಟ್ಟೆಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಮತ್ತು ಶನಿವಾರ ಆಗಿರೋದ್ರಿಂದ ನಿಜವಾಗ್ಲೂ ತುಂಬ ಬ್ಯುಸಿ ಇರ್ತೀನಿ. ಯಾಕೆಂದರೆ ಸ್ಕೂಲ್ ಹುಡುಗರು ಬೇಗನೆ ಮಾರ್ನಿಂಗ್ ಕ್ಲಾಸ್ಗೆ ಹೋಗ್ತಾರಲ್ವ, ಅದಕ್ಕೋಸ್ಕರ ಬೇಗನೆ ಎದ್ಬಿಡ್ತೀನಿ. ಮತ್ತೆ ಬರ್ತಾ ಇರ್ತಾರೆ, ಮತ್ತು ಕೆಲ್ಸಕ್ಕೆ ಹೋಗೋರು ಬರ್ತಾ ಇರ್ತಾರೆ, ಮತ್ತು ಡೈಲಿ ಹಾಲು ಬೆಲ್ಲ ಸಕ್ಕರೆಗೂ ಬರೋರು ಬರ್ತಾ ಇರ್ತಾರೆ. ನಿಜವಾಗ್ಲೂ ಒಂದು ಸ್ವಲ್ಪ ಹೊತ್ತು ಕೂಡ ನನಗೆ ರೆಸ್ಟ್ ಇರಲ್ಲ. ಅದರಲ್ಲೂ ಕೂಡ ನಾನು ಹಂಗೆ ಸ್ವಲ್ಪ ಗ್ಯಾಪ್ ಸಿಕ್ಕಿರ್ ಸಿಕ್ಕಿರುತ್ತಲ್ಲ, ಅದರಲ್ಲಿ ಎಲ್ಲ ಕೆಲಸ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದೆ ಇರ್ತೀನಿ. ನೆಕ್ಸ್ಟು ಪಲಾವ್ ಮಾಡೋಣ ಅಂತ ಹೇಳಿಬಿಟ್ಟು ಪಲಾವ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಮತ್ತು ಒಂದು ಕಡೆ ಟೀಗೂ ಕೂಡ ಇಟ್ಟಿದ್ದೆ. ಎರಡು ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಕೆಲಸ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಚಿಕ್ಕದೇನಾದರೂ ಒಂದು ಕೆಲಸ ಇದ್ದರೆ ಪಕ್ಕದಲ್ಲಿ ಅದು ಕೂಡ ಕೆಲಸ ಮುಗಿಸ್ಕೋಬೋದು. ಎಲ್ಲಿ ಬರೀ ಒಂದೇ ಕೆಲಸ ಮಾಡ್ಕೊಂಡಿದ್ರೆ ಅದು ಎಷ್ಟು ಕೆಲಸ ಇರುತ್ತೆ ಗೊತ್ತಾ, ಮತ್ತು ಡಬಲ್ ಡಬಲ್ ಕೆಲಸ ಮಾಡಬೇಕಾಗುತ್ತೆ. ಅದಕ್ಕೆ ಇರೋ ಟೈಮಲ್ಲೇ ಎರಡೆರಡು ಕೆಲಸ ಮಾಡಿಕೊಂಡ್ರೆ ಬೇಗನೆ ಕೆಲಸ ಆಗುತ್ತೆ ಅಂತ ಹೇಳ್ಬೋದು. ನೋಡ್ಬೋದು, ಒಂದೆರಡು ಈರುಳ್ಳಿ, ಒಂದು ಚಿ ದೊಡ್ಡದು ಟೊಮೊಟೊ, ಒಂದು ಎರಡು ಹಸ್ರು ಹಸಿರು ಮೆಣಸಿನ್ಕಾಯಿ, ಮತ್ತು ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹಚ್ಬಿಟ್ಟು ಇಟ್ಕೊಂಡಿದ್ದೆ. ಮತ್ತು ಈ ಕಡೆ ಮಸಾಲೆ ಐಟಮ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಮಾಮೂಲಿ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಮರಾಠಿ ಮೊಗ್ಗು, ಪಲಾವ್ ಎಲೆ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೆ. ಮತ್ತು ಕ್ಯಾರೆಟು ಬೀನ್ಸ್ ಕೂಡ ಕಟ್ ಮಾಡಿಬಿಟ್ಟು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ತೊಳೆದು ಕೂಡ ಕಟ್ ಮಾಡಿದ್ದೆ, ಮತ್ತು ಇರಲಿ ಅಂತ ಹೇಳ್ಬಿಟ್ಟು ಮತ್ತು ನೀರಲ್ಲಿ ಎಕ್ಸ್ಟ್ರಾ ನೀರು ಹಾಕ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಈ ಕಡೆ ಪಲಾವ್ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ಆ ಥರ ನಿಜವಾಗ್ಲೂ ಶನಿವಾರ ತುಂಬ ಬ್ಯುಸಿ ಇರ್ತೀನಿ. ಮಿಕ್ಕಿದ ದಿನಗಳಲ್ಲೆಲ್ಲ ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ. ಬೆಳಗ್ಗೆ ಅಂದರೆ ಕೂಲಿ ಕೂಲಿ ಹೋಗ್ತಿರ್ತಾರಲ್ಲ ಅವ್ರು ಸ್ವಲ್ಪ ಹೋಗೋವರೆಗೂ ಅಷ್ಟೇ, ಆಮೇಲೆ ಸ್ವಲ್ಪ ಫ್ರೀ ಆಗ್ತೀನಿ. ಅಷ್ಟು ಬ್ಯುಸಿಯಲ್ಲೇ ಕೂಡ ನನ್ನ ಮಗ ಮತ್ತು ಎದ್ದ ತಕ್ಷಣ ಅವ್ನು ಮಮ್ಮು ಮಮ್ಮು ಅಂತ ಕೇಳ್ತಿರ್ತಾನಲ್ಲ, ಅವನಿಗೋಸ್ಕರನಾದರೂ ಬೇಗ ಮಾಡಬೇಕಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡೋಕ್ಕೆಲ್ಲ ಟ್ರೈ ಮಾಡ್ತಾಯಿದ್ದೀನಿ. ಕ್ವಾನ್ ಮತ್ತು ನಾವು ಸ ಎಷ್ಟು ಜನ ಇರ್ತೀವಂತ ಡಿಪೆಂಡ್ ಮೇಲೆ ಪಲಾವ್ ಮಾಡಬೇಕಾಗುತ್ತೆ ನಾವು. ಮತ್ತು ಒಂದು ಮೂರು ಜನಕ್ಕೆ ಅಷ್ಟು ಆದಷ್ಟು ಮಾಡ್ತೀನಿ, ಅಷ್ಟೊಂದು ಸ್ವಲ್ಪನೇ ಮಾಡಿದ್ದು ಸಿಂಪಲಾಗೆ. ಮಸಾಲೆ ಏನು ನಾನು ರುಬ್ಕೊಳ್ಳಲ್ಲ, ಯಾವಾಗಲೂ ಅಷ್ಟೇ ಮಸಾಲೆ ರುಬ್ಬಕ್ಕೆ ಹೋಗಲ್ಲ, ಮಾಮೂಲಿನೇ ಪ್ಲೇನಾಗೆ ಮಾಡ್ತಾಯಿರ್ತೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಪಲಾವ್ ಮಾತ್ರ, ತುಂಬ ಟೇಸ್ಟಿಯಾಗಿತ್ತು. ಬಿಸಿ ಬಿಸಿ ಪಲಾವಂತೂ ತಿಂದುಬಿಟ್ರೆ ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ, ನನಗಂತೂ ತುಂಬ ಇಷ್ಟ. ಅಂದರೆ ಏನು ಮಾಡೋದು, ನನಗೆ ಟೈಮೇ ಸಿಗೋಲ್ಲ ತಿನ್ನೋಕೆ ಒಂದೊಂದು ಸತಿ, ಆ ಥರ ಆಗಿಬಿಡುತ್ತೆ. ಒಂದು ಸ್ವಲ್ಪ ತಣ್ಣಗಾದ ಮೇಲೆ ತಿನ್ನೋಕ್ಕೆ ಆಗ್ತಾ ಆಗ್ತಿರುತ್ತೆ, ಮತ್ತು ಬಿಸಿ ಇದ್ದಾಗಲೇ ತಿನ್ನೋಕ್ಕಂತೂ ಆಗಲ್ಲ ನನಗೆ. ಇನ್ನೇ ನನ್ನ ಮಗನಿಗೆ ಸ್ವಲ್ಪ ತಿನ್ನಿಸ್ಬಿಟ್ಟು ಅವನು ಸಮಾಧಾನ ಮಾಡಿ ಮತ್ತೆ ನೆಕ್ಸ್ಟ್ ಕೆಲಸ ನೋಡ್ಕೊತಾ ಇರ್ತೀನಿ.
ಮತ್ತು ಶನಿವಾರ ಬೇರೆ, ಮತ್ತು ಚಿಕ್ಕಮ್ಮ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಯಾರೂ ಇರಲಿಲ್ಲ, ಎಲ್ಲರೂ ಕೆಲ್ಸಕ್ಕೆ ಹೋಗಿದ್ದರು. ನನಗೊಂದು ಫುಲ್ಲು ಟಾಸ್ಕ್ ಅಂತ ಹೇಳ್ಬೋದು. ಕೆಲಸ ಮಾಡಿಕೊಂಡು ನನ್ನ ಮಗನ ನೋಡಿಕೊಂಡು ಅಂಗಡಿ ನೋಡಿಕೊಂಡು ಮ್ಯಾನೇಜ್ ಮಾಡೋದಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ. ಆದರೂ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಾಗುತ್ತಲ್ವ. ಇವಾಗ ಆಗೋದಿಲ್ಲ ಅಂತ ಕೂತ್ಕೊಂಡ್ರೆ ಆ ಕೆಲಸ ಆಗೋದೇ ಇಲ್ಲ. ಮತ್ತು ನೆಕ್ಸ್ಟ್ ಮಾಡೋಣ, ಆಮೇಲೆ ಮಾಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡೋಣ ಅಂತ ಪೆಂಡಿಂಗ್ ಆಗ್ತಾಯಿದ್ರೆ ಅದಕ್ಕಿಂತ ಡಬಲು ತ್ರಿಬಲ್ ಕೆಲಸಗಳು ಬೇ ಕೆಲಸಗಳು ಕೂಡ ಆಗುತ್ತೆ ಒಂದೊಂದು ಸತಿ. ಆ ಥರ ಆಗಿಬಿಡುತ್ತೆ. ನಾನು ಎಲ್ಲ ನೋಡ್ಕೊಂಬಿಟ್ಟು ಆದಷ್ಟು ಮಾಡೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಎಲ್ಲ ಕೆಲಸನೂ ಒಬ್ಬೊಬ್ಬರೇ ನಿಭಾಯಿಸ್ಬೇಕಂದ್ರೆ ತುಂಬ ಕಷ್ಟ. ಅಟ್ಲೀಸ್ಟ್ ಮನೇಲಾದರೆ ಎಲ್ಲ ಕೆಲಸನೂ ಮಾಡ್ಕೋಬೋದು. ಈ ಕಡೆ ಮತ್ತು ಏನಾದರೂ ನಾವು ಬಿಸ್ನೆಸ್ ಮಾಡ್ತಿರ್ತೀವಿ, ವ್ಯಾಪಾರ ವ್ಯವಹಾರ ಮಾಡ್ತಾಯಿರ್ತೀವಿ, ಆ ಕಡೆಯೂ ನೋಡ್ಕೋಬೇಕು, ಮತ್ತು ಮನೇಲೇ ನೋಡ್ಕೋಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಕೂಡ ಟೈಮ್ ಮ್ಯಾನೇಜ್ ಮಾಡಿಕೊಂಡು ನಾನು ಕೆಲಸ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಈಗ ಪಲಾವ್ಗೆಲ್ಲ ಮಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಮತ್ತು ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ಫ್ರೈ ಮಾಡಿಬಿಟ್ಟು ಮತ್ತು ಇವಾಗ ನೀರು ಹಾಕಿದ್ದೀನಿ, ಎಷ್ಟು ಬೇಕಷ್ಟು ನೀರು ಹಾಕಿಬಿಟ್ಟು ಒಂದು ಎರಡು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಬಿಟ್ಟು ಚೆನ್ನಾಗೆ ಆಮೇಲೆ ಅಕ್ಕಿ ಮುಂಚೆ ನೆನೆಸಿಟ್ಟಿದ್ದೆ, ಚೆನ್ನಾಗಿ ನೆನ್ಕೊಳ್ಳಿ ಅಂತ. ಕುಕ್ಕರಲ್ಲಾದರೆ ಬೇಗನೆ ಮಾಡ್ಬೋದು, ಪಾತ್ರೆಯಲ್ಲಿ ಮಾಡ್ತಾ ಇರ್ತೀನಲ್ವ, ಅದಕ್ಕೆ ಸ್ವಲ್ಪ ಬೇಗನೆ ಅಕ್ಕಿ ಚೆನ್ನಾಗಿ ನೆನೆಸಿಟ್ಟಿದ್ದೆ. ತೊಳೆದ್ಬಿಟ್ಟೆಲ್ಲ ಅಕ್ಕಿ ಹಾಕಿದೆ. ಹಾಕ್ಬಿಟ್ಟು ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸಿ ಮತ್ತು ಪ್ಲೇಟ್ ಮುಚ್ಚಿಬಿಡ್ತೀನಿ. ಪ್ಲೇಟ್ ಮುಚ್ಚಿ ಸಿಮ್ಮಲ್ಲೇ ಬೇಯಿಸ್ತೀನಿ, ಜಾಸ್ತಿ ಏನು ಬೇಯ್ಸೋಕೆ ಹೋಗಲ್ಲ ನಾನು. ತುಂಬ ಚೆನ್ನಾಗಾಗಿತ್ತು, ಉದುರು ಉದುರಾಗಿತ್ತು. ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತೇಳ್ಬಿಟ್ಟು. ಈಗ ಅಡುಗೆನೂ ಮಾಡ್ಕೊತ ಈ ಕಡೆ ಅಂಗಡಿನೂ ನೋಡ್ಕೊತ ನನ್ನ ಮಗನೂ ಎದ್ಬಿಟ್ಟಿದ್ದೆ, ಮತ್ತು ಅವನು ನೋಡ್ಕೊತ ಇದೇ ಥರನೇ ಗಡಿಬಿಡಿಯಲ್ಲಿ ಮಾಡ್ತಾಯಿರ್ತೀನಿ ಒಂದೊಂದು ಸತಿ. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಮಾಡ್ಕೊಂಡು ಹೋಗ್ಬೇಕಲ್ವ. ಮತ್ತು ಕೆಲವ್ರು ಹೇಳ್ತಾ ಇರ್ತಾರೆ, ಒಬ್ರು ಇರ್ತೀರ ಇಬ್ರು ಇರ್ತೀರ, ಏನು ಕೆಲಸ ಇರುತ್ತೆ ನಿಮಗೆ, ಆರಾಮಾಗಿರ್ಬೋದು ಹಂಗೆ ಹಿಂಗೆ ಅಂತೇಳ್ಬಿಟ್ಟು. ನಿಜವಾಗ್ಲೂ ಅದು ತುಂಬ ಸುಳ್ಳು. ಅದು ಒಬ್ಬರಿರಲಿ ಇಬ್ಬರಿರಲಿ ನಮ್ಮ ನಮ್ಮ ಕೆಲಸಗಳು ಮಾಡ್ಕೊಳ್ಳೇಬೇಕಾಗುತ್ತೆ. ಕೆಲಸಗಳು ಇದ್ದೇ ಇರುತ್ತೆ ಮನೆಯಲ್ಲಿ. ಒಂದು ಕೆಲಸ ಮಾಡಿದ್ರೆ ಮತ್ತೆ ನೆಕ್ಸ್ಟ್ ಇನ್ನೊಂದು ಕೆಲಸ ರೆಡಿ ಆಗೇ ಇರುತ್ತೆ. ತಲೆಯಲ್ಲಿ ತಲೆ ಅಂತೂ ಓಡ್ತಾ ಇರುತ್ತೆ, ಇವಾಗ ಈ ಕೆಲಸ ಮಾಡ್ತಿರುತ್ತೆ, ನೆಕ್ಸ್ಟ್ ಇನ್ನೊಂದು ಕೆಲಸ ಇರುತ್ತೆ, ಮತ್ತೆ ಅದು ಮಾಡ್ಕೋಬೇಕಂತ ಹೇಳ್ಬಿಟ್ಟು. ಇನ್ನು ಎಲ್ಲ ಫೈನಲಿ ಪಲಾವೆಲ್ಲ ರೆಡಿ ಆಯಿತು. ಆಮೇಲೆ ನಾನು ಏನು ಮಾಡ್ತೀನಿ ಅಂದರೆ, ಇನ್ನು ಸ್ವಲ್ಪ ಅಳ್ಕೋಬೇಕು ಅನ್ನೋಷ್ಟರಲ್ಲಿ ಒಂದು ಚೊಂಬಲ್ಲಿ ನೀರು ತುಂಬಿ ಹಂಗೆ ಇಟ್ಬಿಡ್ತೀನಿ. ಅದು ಹಬೆಗೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಇನ್ನು ಲಾಸ್ಟ್ ನೋಡ್ಬೋದು ಎಷ್ಟು ಚೆನ್ನಾಗಿ ಉದುರುದ್ರು ಆಗಿತ್ತು ಅಂತ. ನನ್ನ ಮಗನೂ ಆಗಲೇ ಕೇಳ್ತಾ ಇದ್ದ, ಇನ್ನೇನು ಅವ್ನಿಗೆ ತಿನ್ಸೋಣ ಅಂತ ಹೇಳ್ಬಿಟ್ಟು ಒಂದು ಬೌಲಲ್ಲಿ ಸ್ವಲ್ಪ ಪಲಾವ್ ಹಾಕ್ಕೊಂಡು ಮತ್ತು ಅವ್ನಿಗೆ ತಿನ್ನಿಸ್ದೆ. ತಿನ್ನಿಸ್ಬಿಟ್ಟು ಅವ್ನಿಗೆ ಸಮಾಧಾನ ಮಾಡಿ ಈಗ ಬಟ್ಟೆ ಇದ್ದು ಬಟ್ಟೆ ಒಗೆಯೋಣ ಅಂತ ಹೇಳ್ಬಿಟ್ಟು ಬಂದೆ. ಬಟ್ಟೆ ಅಂತೂ ಸ್ವಲ್ಪ ಜಾಸ್ತಿನೇ ಇದ್ದು ಇವತ್ತು, ಯಾಕೆಂದರೆ ಮ ಇಷ್ಟು ದಿನ ಸುಮ್ಮನೆ ಮಳೆ ಬರೋದು, ಮೋಡ ಆಗೋದು ಆ ಥರ ಎಲ್ಲ ಆಗ್ತಾಯಿತ್ತು. ಸ್ವಲ್ಪ ಬಿಸಿಲು ಚೆನ್ನಾಗಿ ಬಂತು ಅಂತ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಬಟ್ಟೆ ಆದರೆ ಒಗೆದು ಬಿಡೋಣ, ಮತ್ತು ಅದು ಒಂದು ಕೆಲಸ ಆಗುತ್ತೆ. ಬಟ್ಟೆ ಇದ್ರಂತೂ ತುಂಬ ಹಿಂಸೆ, ಬಟ್ಟೆ ಇರಲಿ ಪಾತ್ರೆ ಇರಲಿ ತುಂಬ ಹಿಂಸೆ ಆಗುತ್ತಲ್ವ, ಅದಕ್ಕೆ ಒಗ್ದಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ನೆನೆಸ್ತಾ ಇದ್ದೀನಿ. ನನ್ನ ಮಗನ ಬಂದು ಸಪ್ರೇಟ್ ನೆನೆಸ್ದೆ, ಯಾಕೆಂದರೆ ಅವನದು ಮೊನ್ನೆ ಹಾಸ್ಪಿಟಲ್ಗೂ ಅದಕ್ಕೆಲ್ಲ ಹೋಗಿ ಬಂದಿದ್ವಲ್ಲ, ಸ್ವಲ್ಪ ಸಿರಪ್ಪು ಮಾತ್ರೆ ಎಲ್ಲ ಹಾಕ್ಬೇಕಾದ್ರೆ ಸ್ವಲ್ಪ ಮೇಲೆ ಎಲ್ಲ ಚೆಲ್ಕೊಂಡ್ಬಿಡ್ತಾನೆ, ಮತ್ತು ಅಳ್ತಾ ಇರ್ತಾನಲ್ವ, ನಾವು ಕೂಡ ಕುಡಿಸ್ಬೇಕಾದ್ರೂ ಅಟ್ಲೀ ಒಂದು ಸ್ವಲ್ಪನಾದರೂ ಮಿಸ್ಸಾಗಿ ಚೆಲ್ಲುತ್ತೆ. ಹಾಗಾಗಿ ಅವನು ಎಲ್ಲ ಸಪ್ರೇಟ್ ನೆನೆಸಿದ್ದೆ ನಾನು. ಮತ್ತು ನನ್ನ ಒಂದು ಬಕೆಟ್ ತುಂಬ, ಅವನು ಒಂದು ಒಂದು ಚಿಕ್ಕ ಟಬ್ ತುಂಬ ಆಗಿದ್ದು, ಅಷ್ಟೊಂದು ಬಟ್ಟೆ ಇದ್ದು ಇಬ್ಬರು ಕೂಡ. ಏನೇ ಹೇಳಿ ಬೆಳಗ್ಗೆಯಿಂದ ಸಂಜೆವರೆಗೂ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ.
ಮನೇಲಿರೋರಲ್ವ, ಮನೇಲಿದ್ದಾಗ ನಾವು ಎಷ್ಟು ಆ್ಯಕ್ಟಿವಾಗಿ ಕೆಲಸಗಳೆಲ್ಲ ಮಾಡ್ಕೊತೀವೋ ಅಷ್ಟೇ ಮನೆಗೆ ಒಳ್ಳೆಯದು, ಅಷ್ಟೇ ಒಂಥರ ದರಿದ್ರ ಅನ್ನೋದು ಬರೋದಿಲ್ಲ. ಎಲ್ಲ ಹೆಣ್ಮಕ್ಳ ಮೇಲೆ ಡಿಪೆಂಡ್ ಆಗುತ್ತೆ. ಗಂಡು ಮಕ್ಳು ಏನಂದರೆ ಅವ್ರ ಪಾಡಿಗೆ ಅವರು ದುಡಿತಾ ಇರ್ತಾರೆ, ಅವ್ರ ಪಾಡಿಗೆ ಅವ್ರು ಇರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಅವ್ರ ಕೆಲಸ ಅವ್ರು ನೋಡ್ಕೊತಾ ಇರ್ತಾರೆ. ಬಟ್ ಹೆಣ್ಮಕ್ಳ ಪಾತ್ರ ತುಂಬ ಮುಖ್ಯ ಆಗಿರುತ್ತೆ ಮನೇಲಿ ಮಾತ್ರ. ನಾವು ಎಷ್ಟು ಆ್ಯಕ್ಟಿವ್ ಆಗಿರ್ತೀವೋ, ಎಷ್ಟು ಚುರುಕಾಗಿ ಎಲ್ಲ ಕೆಲಸಗಳು ಮಾಡ್ಕೊತೀವೋ ಅಷ್ಟು ಒಳ್ಳೆಯದು ಮನೆಗೆ ಕೂಡ. ಯಾವುದೇ ಒಂದು ನೆಗೆಟಿವ್ ಥಾಟ್ ಕೂಡ ಬರೋದಿಲ್ಲ, ಮನೇಲಿ ಕೂಡ ಆ ಥರ ಇರೋದಿಲ್ಲ. ಡೈಲಿ ಆಗಲಿ ಮನೆ ಒರೆಸೋದು, ಸ್ವಲ್ಪ ಪೂಜೆ ಮಾಡೋದು, ಧೂಪ ಹಾಕೋದು, ಒಂದು ಸ್ವಲ್ಪ ಮನೇಲಿ ಶಾಂತಿ ಶಾಂತಿ ಅನ್ನೋದಿದ್ದರೆ ಒಂಥರ ಎಲ್ಲರ ಮನಸ್ಸು ಒಂಥರ ನೆಮ್ಮದಿಯಾಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಇವಾಗ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಆ ಪಾತ್ರೆ ಅಲ್ಲೇ, ಆ ಬಟ್ಟೆ ಅಲ್ಲೇ, ಮತ್ತು ಆ ಚೊಂಬು ಆ ತಟ್ಟೆ ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಇಟ್ಕೊಂಡು ಎಲ್ಲ ಕೆಲಸ ಎಲ್ಲ ಪೆಂಡಿಂಗ್ ಇಟ್ಕೊಂಡು ಒಂಥರ ಸೋಂಬೇರಿತನ ಆಡಿದ್ರೆ ಅಲ್ಲಿ ನಿಜವಾಗ್ಲೂ ತುಂಬ ದರಿದ್ರ ಇರುತ್ತೆ. ನನ್ನ ನನ್ನ ಅನಿಸಿಕೆ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಅಷ್ಟು ಒಂಥರ ಏನಪ್ಪ ಈ ಥರ ನಮ್ಮ ಮನ್ಸಿಗೆ ಒಂದು ಒಂದೊಂದು ಸರಿ ಕಿರಿಕಿರಿ ಅನಿಸ್ಬಿಡುತ್ತೆ. ಅದು ಆ ಕೆಲಸ ಎಲ್ಲ ನೋಡಿಬಿಟ್ಟು ಇನ್ನೂ ಸೋಂಬೇರಿತನ ಬಂದುಬಿಡುತ್ತೆ, ಬಿಡು ಆಮೇಲೆ ಮಾಡ್ಕೊಳೋಣ ಆಮೇಲೆ ಮಾಡ್ಕೊಳೋಣ ಅಂತ ಹೇಳಿಬಿಟ್ಟು ಆ ಥರ ಕೂಡ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಆದಷ್ಟು ಕೆಲಸ ಎಲ್ಲ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಇನ್ನೇನು ಬಟ್ಟೆ ಎಲ್ಲ ನೆನೆಸ್ದೆ, ಫಸ್ಟ್ ಬಟ್ಟೆ ಎಲ್ಲ ನೆನೆಸ್ಬಿಟ್ರೆ ನಾನು ಮಿಕ್ಕಿರೋ ಕೆಲಸ ಎಲ್ಲ ಮಾಡ್ಕೊಂಡು ಅಷ್ಟೊತ್ತಿಗೆ ಬಟ್ಟೆ ನೆನ್ಕೊತವೆ ಅಂತ ಹೇಳಿಬಿಟ್ಟು ಫಸ್ಟ್ ಬಟ್ಟೆ ಎಲ್ಲ ನೆನೆಸಿದ್ದೆ. ಮತ್ತು ನನ್ನ ಮಗ ಟಿಫನ್ ಮಾಡಿ ಮಲ್ಕೊಂಬಿಟ್ಟಿದ್ದ. ಅಷ್ಟ್ರಲ್ಲಿ ನೋಡ್ಬೋದು ಇನ್ನು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿರೋದು, ಮತ್ತು ಈರುಳ್ಳಿ ಸಿಪ್ಪೆ ಎಲ್ಲ ಹಂಗೆ ಇತ್ತು, ಕಸ ಕೂಡ ಏನೂ ಗುಡಿಸಿರ್ಲಿಲ್ಲ, ಮತ್ತು ಪಾತ್ರೆ ಕೂಡ ಎಲ್ಲ ಒಳಗೆ ಹೊರಗಡೆ ಇಟ್ಟಿದ್ದೆ. ಅದಕ್ಕೆ ಬಟ್ಟೆ ನೆನೆ ಅಷ್ಟೊತ್ತಿಗೆ ಅಟ್ಲೀಸ್ಟ್ ಕೆಲಸ ಎಲ್ಲ ಮಾಡ್ಕೋಬೋದಲ್ಲ ಅಂತ ಹೇಳಿಬಿಟ್ಟು ನೀಟಾಗೆಲ್ಲ ಒಳಗಿಂದ ಎಲ್ಲ ಕಸ ಗುಡಿಸಿ, ಮತ್ತು ಪಟ್ಲಿ ಮರಿ ಹತ್ರ ಎಲ್ಲ ಕಸ ಗುಡಿಸಿ ಅವಕ್ಕೆ ಮೇವು ಹಾಕಿ, ಮತ್ತು ಪಾತ್ರೆ ಎಲ್ಲ ತೊಳೆದಿಟ್ಟು ಒಂದು ಸ್ವಲ್ಪ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ ಒಟ್ಟು ಅಡುಗೆ ಮನೆದೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟು ಲಾಸ್ಟ್ಗೆ ಬಟ್ಟೆ ಒಗೆಯೋಕ್ಕೆ ಬಂದೆ. ಆ ಥರ ಒಂದೇ ಕೆಲಸ ಮಾಡ್ಕೊಂಡಿದ್ರೆ ಆಗಲ್ಲ, ಎಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ಕೋಬೇಕು. ಮತ್ತು ಬಟ್ಟೆ ಕೂಡ ಭಾಳ ಇದ್ವಲ್ವ, ನನ್ನ ಬಟ್ಟೆ ಒಗೆಯೋಷ್ಟೊತ್ತಿಗೆ ನನ್ನ ಮಗ ಕೂಡ ಆಗಲೇ ಒದ್ದಾಡ್ತಾ ಇದ್ದ. ಅವ್ನು ಎದ್ಬಿಟ್ರಂತೂ ನನ್ನ ಕೆಲಸ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ ಅಂತೇಳ್ಬಿಟ್ಟು ನಾನು ಸ್ವಲ್ಪ ಫಾಸ್ಟಾಗೆ ಒಗೆಯೋಣ ಅಂತ ಕೂತ್ಕೊಂಡೆ. ಮತ್ತು ಒಂದು ಬಟ್ಟೆ ಒಗೆಯೋಕೆ ಕೂತ್ಕೊಂಡಿರೋದಿರಲಿ, ಅದು ಆ ಗ್ಯಾಪಲ್ಲಿ ಎಷ್ಟು ಸರಿ ಓಡಾಡ್ತೀನೋ ನನಗೆ ಗೊತ್ತಿಲ್ಲ. ಮತ್ತು ಒಬ್ಬ ಒಬ್ಬೊಬ್ಬರು ಬರ್ತಾನೆ ಇರ್ತಾರೆ ಅಂಗಡಿಗೆ, ಮತ್ತು ಒಂದು ಬಟ್ಟೆ ಹಿಂಗೆ ಒಗಿಬೇಕು, ಮತ್ತು ಎದ್ದು ಹೋಗಿ ಅವ್ರಿಗೆ ಕೊಟ್ಟು ಬರಬೇಕು, ಮತ್ತು ಇನ್ನೊಬ್ಬರು ಬರ್ತಿರ್ತಾರೆ, ಮತ್ತೆ ಎದ್ದು ಹೋಗಬೇಕು. ನಿಜವಾಗ್ಲೂ ತುಂಬ ರಿಸ್ಕ್ ಆಗಿಬಿಡುತ್ತೆ ನನಗೆ, ಕಾಲೆಲ್ಲ ನೋವು ಬಂದುಬಿಡ್ತವೆ, ಅಷ್ಟೊಂದು ಸತಿ ಓಡಾಡ್ಬಿಡ್ತೀನಿ. ನಾವು ಅಂಗಡಿ ಒಳಗೆ ಕೂತ್ಕೊಂಡು ಇದು ಇರಬೇಕಾದ್ರೆ ಸ್ವಲ್ಪ ಜಾಸ್ತಿ ಜನ ಬರಲ್ಲ, ಇನ್ನೇನಾದರೂ ಒಂದು ಸ್ವಲ್ಪ ಕೆಲಸ ಮಾಡ್ಕೊತಿರ್ತೀವಿ ಅನ್ನುವಾಗಲೇ ಸ್ವಲ್ಪ ಜನ ಬಂದುಬಿಡ್ತಾರೆ. ಆ ಥರ ಅವ್ರಿಗೂ ಗೊತ್ತಿರಲ್ಲ, ನಮಗೂ ಗೊತ್ತಿರಲ್ಲ ಅಲ್ವಾ, ಬರ್ತಾ ಇರ್ತಾರೆ, ಅವ್ರ ಪಾಡಿಗೆ ಅವ್ರು ಬರ್ತಾ ಇರ್ತಾರೆ. ಬಟ್ ನಾವು ಹೋಗಿ ಕೊಡೋದು, ಕೊಟ್ಟು ಕಳ್ಸೋದು ಅದು ನಮ್ಮ ಕರ್ತವ್ಯ, ಅದು ನಮ್ಮ ಜವಾಬ್ದಾರಿ ಆಗಿರುತ್ತಲ್ವ, ಅದು ಮಾಡಲೇಬೇಕು ನಾವು. ಅಯ್ಯೋ ಬಂದರು ಅವಾಗ ಬಾ ಇವಾಗ ಬಾ ಅನ್ನೋದಕ್ಕಿಂತ ಮತ್ತೆ ಇರಿಟೇಷನ್ ಮಾಡ್ಕೊ ಮಾಡ್ಕೊಳೋಕ್ಕಿಂತ ಅದು ತಪ್ಪು, ನಮ್ಮ ಕೆಲ್ಸಗಳು ನಾವು ಮಾಡ್ಕೊಳ್ಳಬೇಕಲ್ವ. ಅದಕ್ಕೆ ಹೋಗ್ಬಿಟ್ಟು ಅಂಗಡಿ ಕಡೆ ನೋಡ್ಕೊತ ಮತ್ತೆ ಬಟ್ಟೆ ಕೂಡ ಒಗ್ದಾಕ್ತಾಯಿದ್ದೀನಿ ಬೇಗ ಬೇಗ. ಅಷ್ಟರಲ್ಲಿ ನನ್ನ ಮಗ ಕೂಡ ಆಗಲೇ ಮಿಸ್ಕಾಡ್ತಾ ಇದ್ದ, ಮತ್ತೆ ಹೋಗೋದು, ಅವನ್ನ ತೂಗೋದು, ಜೋಲಿಗೆ ಹಾಕಿದ್ನಲ್ವ ಹೋಗೋದು, ಮತ್ತೆ ಅವ್ನ ತೂಗೋದು, ಮತ್ತೆ ಬರೋದು, ಕೂತ್ಕೊಳ್ಳೋದು, ತುಂಬ ಲೇಟ್ ಆಗಿಬಿಡ್ತು ಬಟ್ಟೆ ಒಗೆಯೋಷ್ಟೊತ್ತಿಗೆ.
ನಾನು ಬಟ್ಟೆ ಇಟ್ಕೊಂಡು ಬಟ್ಟೆ ಒಗೆಯೋಷ್ಟೊತ್ತಿಗೆ ಸ್ಕೂಲೇ ಬಿಟ್ಬಿಡ್ತು, ಮಾರ್ನಿಂಗ್ ಕ್ಲಾಸೇ ಬಿಟ್ಟರು. ಆವಾಗ ಅಂದ್ಕೊಂಡು ಏನು ಇಷ್ಟು ಲೇಟ್ ಆಗಿಬಿಡ್ತು ಅಂತ. ಆ್ಯಕ್ಚುಲಿ ಯಾರಾದರೂ ಇದ್ದಿದ್ದರೆ ನನಗೆ ಅಷ್ಟೊಂದು ರಿಸ್ಕ್ ಅನ್ನಿಸ್ತಾ ಇರಲಿಲ್ಲ, ಬೇಗನೆ ಕೆಲಸ ಮುಗಿಸ್ಕೊತಾ ಇದ್ದೆ. ಚಿಕ್ಕಮ್ಮ ಬೇರೆ ಕೂಲಿ ಹೋಗಿದ್ರಲ್ವ, ಯಾರೂ ಇರಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು ಕೆಲಸ ಅಂತ ಹೇಳ್ಬೋದು. ನಮ್ಮ ತಲೇಲಿ ಓಡ್ತಿರುತ್ತೆ ಇವಾಗ ಈ ಬಟ್ಟೆ ಒಗೆದ ಮೇಲೆ ನೆಕ್ಸ್ಟ್ ಏನು ಕೆಲಸ ಮಾಡ್ಕೋಬೇಕಂತ ಯೋಚನೆ ಮಾಡ್ತಾ ಇರ್ತೀನಿ. ಆ ಕೆಲಸ ಪೆಂಡಿಂಗ್ ಇದೆ ಅಲ್ವಾ, ಇದಾದ ತಕ್ಷಣ ಮತ್ತೆ ಆ ಕೆಲಸ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಕೊತ ಕೆಲಸ ಮಾಡ್ತಾ ಇರ್ತೀನಿ ನಾನು. ಮತ್ತು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಆಮೇಲೆ ಅಂಗಡಿಗೆ ಸ್ವಲ್ಪ ಐಟಮ್ ಬೇಕಾಗಿತ್ತು, ಇನ್ನೊಂದು ಸ್ವಲ್ಪ ಐಟಮ್ ಎಲ್ಲ ಬರೆದು ಒಂದು ಹತ್ರ ಇಟ್ಟಿದ್ದೆ. ಮತ್ತು ಮನೇಲಿ ಏನೇನಿದೆ ಏನೇನಿಲ್ಲ ಅಂತ ಅಂದು ಕೂಡ ಅದನ್ನೇ ಸ್ವಲ್ಪ ಯೋಚನೆ ಮಾಡ್ಕೊತ ಬಟ್ಟೆ ಒಗಿತಾ ಇದ್ದೆ. ಆ ಕೆಲಸನೂ ಮುಗಿಸ್ಕೊಂಡೆ. ಒಟ್ಟು ತುಂಬ ಕೆಲಸ, ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಇರಲ್ಲ, ಅಷ್ಟು ಕೆಲಸ ಇರುತ್ತೆ. ಅಷ್ಟು ಕೆಲಸ ಇದ್ದರೂ ಕೂಡ ನಮಗೆ ಸ್ವಲ್ಪ ರೆಸ್ಟ್ ಅನ್ನೋದು ಬೇಕಲ್ವ, ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ ಕಾಲು ಗಂಟೆನಾದರೂ ರೆಸ್ಟ್ ಮಾಡಲೇಬೇಕು. ಆಮೇಲೆ ನನ್ನ ಮಗ ಬೇರೆ ಇರ್ತಾನಲ್ವ, ಅವನ ಜೊತೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕು, ಅವ್ನ ಆಟ ಆಡಿಸ್ಬೇಕು. ಅವ್ನ ಆಟ ಆಡ್ಸ್ಕೊತ ಅವನದು ಒಂದು ಜವಾಬ್ದಾರಿ ಮುಗಿಯುತ್ತೆ, ಮತ್ತು ನಮಗೊಂದು ಸ್ವಲ್ಪ ರೆಸ್ಟ್ ಸಿಕ್ಕಂಗೆ ಆಗುತ್ತೆ. ಮತ್ತು ಸಾಯಂಕಾಲ ಒಂದು ಮೂರುವರೆ ನಾಲ್ಕು ಗಂಟೆ ಆಗ್ತಾ ಆಗ್ತಾ ಮತ್ತೆ ಅಂಗಡೀಲಿ ಬ್ಯುಸಿ ಆಗಿಬಿಡ್ತೀನಿ. ಮತ್ತು ಸಾಯಂಕಾಲಕ್ಕೆ ಅಡುಗೆ ಆ ಥರ ಇದ್ದೇ ಇರುತ್ತೆ ಏನಾದರೂ ಒಂದು ಕೆಲಸ. ಅಷ್ಟು ಕೆಲಸನ ಮ್ಯಾನೇಜ್ ಮಾಡಿಕೊಂಡು ಹೋಗ್ತಾ ಇರ್ತೀನಿ ನಾನು ಡೈಲಿ. ಯಾವುದೇ ರೀತಿ ಸೋಮಾರಿತನ ಪಡಲ್ಲ. ಸೋಮಾರಿತನ ಪಟ್ಟರೆ ಅದರ ಡಬಲಷ್ಟು ಕೆಲಸ ನಮಗೆ ಆಗುತ್ತೆ. ಈಗ ಇನ್ನೇನು ಹಬ್ಬ ಸ್ಟಾರ್ಟ್ ಆಯ್ತಲ್ವ, ಶ್ರಾವಣ ಬಂತು ಬಂದಿದೆ ಆಗ್ಲೇನು, ಮತ್ತು ಹಬ್ಬಗಳು ಸ್ಟಾರ್ಟ್ ಆಗುತ್ತೆ. ಮತ್ತು ನಮ್ಮದು ನಾಗರ ಪಂಚಮಿ ಬಂದುಬಿಟ್ಟು ಲಾಸ್ಟ್ ಶ್ರಾವಣದ ಲಾಸ್ಟ್ನೇ ಸೋಮವಾರ ಬೀಳುತ್ತೆ. ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ಈ ಕಡೆ ಜಾತ್ರೆ ಬೇರೆ ಆಗುತ್ತೆ ನಮ್ಮ ಹಳ್ಳಿ ಸೈಡು, ಮಾರಮ್ಮನ ಜಾತ್ರೆ ಅಂತ ಹೇಳಿಬಿಟ್ಟು, ಗೌರ ಸಮುದ್ರದ ಜಾತ್ರೆ ಅಂತ ದೊಡ್ಡದಾಗುತ್ತೆ, ಚೆನ್ನಾಗಾಗುತ್ತೆ ವರ್ಷ ವರ್ಷ. ಆಗ ಕೂಡ ಮನೆಗಳೆಲ್ಲ ಡೀಪ್ ಕ್ಲೀನಿಂಗ್ ಮಾಡಬೇಕು. ಮತ್ತು ಬೆಡ್ಶೀಟು ಒಟ್ಟು ನಾವು ಫುಲ್ಲು ಏನು ಕೂಡ ಮನೇಲಿ ಅದು ಹಂಗೆ ಇಟ್ಕೋಬಾರ್ದು, ಎಲ್ಲ ಪಾತ್ರೆ ಪಡಗ ಎಲ್ಲ ಉಜ್ಜಬೇಕು, ಎಲ್ಲ ಕ್ಲೀನ್ ಮಾಡಬೇಕು. ಅಷ್ಟು ಚೆನ್ನಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ಅಂಟು ಮುಟ್ಟು ಆ ಥರ ಎಲ್ಲ ಏನೂ ಆಗಬಾರ್ದು. ಅದಕ್ಕೋಸ್ಕರ ತುಂಬ ಕೆಲಸಗಳಿರ್ತವೆ. ಮತ್ತು ಆಗೆಲ್ಲ ಒಂದೇ ಸತಿ ನಾವು ಇದು ಮಾಡೋಕ್ಕಿಂತ ಮುಂಚೆ ಮುಂಚೆನೇ ಸ್ವಲ್ಪ ಸ್ವಲ್ಪ ಇದ್ದಂಗೆ ಕೆಲಸಗಳೆಲ್ಲ ಮುಗಿಸ್ಕೊಂಡ್ರೆ ನಮಗೂ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ನೋಡಬೇಕು. ಈ ಸತಿ ಸ್ವಲ್ಪ ಅಡುಗೆ ಮನೆಗೆ ಪೇಂಟ್ ಗಿನ ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಹೋದು ಅಂದರೆ ವರ್ಷ ವರ್ಷ ಅಂದರೆ ಮೊನ್ನೆ ಯುಗಾದಿ ಹಬ್ಬಕ್ಕೆಲ್ಲ ಸುಣ್ಣ ಬಳ್ದಿದ್ವಿ, ಅದಕ್ಕೋಸ್ಕರ ನೋಡೋಣ ಪೇ ಯುಗಾದಿ ಹಬ್ಬಕ್ಕೇನೆ ಸ್ವಲ್ಪ ಪೇಂಟ್ ಮಾಡ್ಸೋಣ ಅಂದ್ಕೊಂಡಿದ್ವಿ. ಒಂದು ಸ್ವಲ್ಪ ಮಾಡ್ಸೋಕ್ಕಾಗಲಿಲ್ಲ, ಅದಕ್ಕೆ ಈ ಸತಿನಾದರೂ ಮಾಡ್ಸೋಣ ಅಂತ ಅಂದು ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಹೆಂಗಾಗುತ್ತೋ ಗೊತ್ತಿಲ್ಲ. ಮತ್ತು ಸುಣ್ಣ ಆದರೆ ಬರೀ ಮತ್ತೆ ಸುಣ್ಣ ತಂದು ಎಲ್ಲ ಬಳಿಬೇಕಾಗುತ್ತೆ. ಹೊರಗಿನ ಸ್ವಲ್ಪ ಸುಣ್ಣ ಬಳಿದು ಒಳಗೆ ಮಾತ್ರ ಸ್ವಲ್ಪ ಬಣ್ಣ ಬಳಿಯೋಣ ಅಂತ ಅಂದ್ಕೊಂಡಿದ್ದೀವಿ, ಹೆಂಗಾಗುತ್ತೋ ಗೊತ್ತಿಲ್ಲ. ಇನ್ನೇನು ಸ್ಕೂಲ್ ಹುಡುಗರು ಕೂಡ ಬಂದುಬಿಟ್ರು, ಸ್ಕೂಲೇ ಬಿಟ್ಬಿಡ್ತು ನಾನು ಬಟ್ಟೆ ಒಗೆಯೋಷ್ಟೊತ್ತಿಗೆ. ಅಷ್ಟರಲ್ಲಿ ನನ್ನ ಮಗ ಕೂಡ ಆಗಲೇ ಎದ್ದೊಳಗೆ ಟ್ರೈ ಮಾಡ್ತಾ ಇದ್ದ. ಮತ್ತು ಹೋಗ್ಬಿಟ್ಟು ಅವನ್ನ ಎಬ್ಬರಿಸಿ ಕುಂದ್ರಿಸಿ ಅವನಿಗೆ ಇನ್ನೊಂದು ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಮತ್ತು ತಿನ್ನೋಕೆ ಏನಾರು ಕೊಟ್ಬಿಟ್ಟು ಕುಂದ್ರಿಸಿ ಬಂದಿದ್ದೆ. ಬೇಗ ಬಟ್ಟೆ ಒಗ್ದಾಕ್ತೀನಿ, ಸ್ವಲ್ಪ ಹೊತ್ತು ಕುತ್ಕೊಳ್ಳಪ್ಪ ಅಂತ ಹೇಳಿಬಿಟ್ಟು. ಮತ್ತು ಅಂಗಡಿಗೂ ಕೂಡ ಬರ್ತಾಯಿದ್ರು, ಬಂದು ಹೋಗಿ ಮತ್ತು ಅವ್ರಿಗೆಲ್ಲ ಕೊಟ್ಬಿಟ್ಟು ಬಂದು ಮತ್ತೆ ಬಟ್ಟೆ ಎಲ್ಲ ಇದು ಮಾಡ್ತಾಯಿರ್ತೀನಿ. ಎಲ್ಲ ಒಂದ್ರಲ್ಲಿ ಹಾಕಿದ್ದೆ, ಮತ್ತು ಅದೆಲ್ಲ ಸ್ವಲ್ಪ ಜಾಲಿಸಿ ಬೇರೆ ನೀರಲ್ಲಿ ಇನ್ನೂ ಒಳ್ಳೆ ನೀರು ಹಾಕ್ಬಿಟ್ಟು ಜಾಲ್ಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಬಕೆಟ್ಗೆ ಹಾಕ್ತಾಯಿದ್ದೀನಿ. ಟಬ್ಬೆಲ್ಲ ತುಂಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಇದು ಇದೇ ಥರನೇ ನನ್ನ ಕೆಲಸಗಳು ಡೈಲಿ ಇದೇ ಥರನೇ ಇರುತ್ತೆ. ಬಟ್ಟೆ ಇರೋ ಇರುವಾಗ ಮಾತ್ರ ಸ್ವಲ್ಪ ಜಾಸ್ತಿ ಕೆಲಸ ಅನಿಸುತ್ತೆ. ಬಟ್ಟೆ ಇಲ್ಲ ಅಂತಂದರೆ ಒಂದು ಸ್ವಲ್ಪ ಟೈಮ್ ಸಿಗುತ್ತೆ. ಮತ್ತು ಇರೋ ಟೈಮಲ್ಲೇ ಎಲ್ಲ ಕೆಲಸಗಳು ಮಾಡ್ಕೊಳ್ತಾ ಇರ್ತೀನಿ. ಮನೇಲಿ ಕೆಲಸ ಇದ್ದೇ ಇರುತ್ತೆ, ಸ್ವಲ್ಪ ಫ್ರೀ ಕೂಡ ಇರಲ್ಲ. ಮತ್ತು ಚಿಕ್ಕಮ್ಮ ಇರೋದ್ರಿಂದ ಸ್ವಲ್ಪ ಬೆಟರ್ ಅನಿಸುತ್ತೆ. ಇನ್ನೇನು ಅಷ್ಟರಲ್ಲಿ ನನ್ನ ಮಗ ಕೂಡ ಬಂದುಬಿಟ್ಟು, ಅವ್ನ ಪಾಪ ಎಷ್ಟೊತ್ತಂತ ಕೂತ್ಕೊಳ್ತಾನೆ, ಬಂದ. ಯಾವಾಗಲೂ ಅಷ್ಟೇ, ನಾನು ಬಟ್ಟೆ ಒಗಿಬೇಕಾದ್ರಾಗಲಿ ಏನಾದರೂ ಕೆಲಸ ಮಾಡಬೇಕಾದ್ರಾಗಲಿ ಸುಮ್ಮನೆ ಅಡ್ಡಡ್ಡ ಬರ್ತಾ ಇರ್ತಾನೆ. ಅವನ್ನ ಹಿಡಿಯೋದೇ ಒಂದು ದೊಡ್ಡ ನನಗೆ ಕೆಲಸ ಅಂತ ಹೇಳ್ಬೋದು ನಿಜವಾಗ್ಲೂ. ಹೆಂಗೋ ಇನ್ನು ಅವನ ಬಟ್ಟೆ ಕೂಡ ಒಗ್ದಿರ್ಲಿಲ್ಲ, ಅವನು ಕೂಡ ಎಲ್ಲ ಹಂಗೆ ಇದ್ವು. ಫಸ್ಟು ನಾನು ಅವೆಲ್ಲ ಒಗೆದ್ಬಿಟ್ಟು ಆಮೇಲೆ ಅವನ ಒಗೆಯೋಣ ಅಂತೇಳ್ಬಿಟ್ಟು ಸೈಡಲ್ಲಿ ಇಟ್ಟಿದ್ದೆ. ನಾವೇನು ಜಾಸ್ತಿ ಕೊಳೆ ಆಗಿರಲಿಲ್ಲ ಅಲ್ವಾ, ಅದಕ್ಕೆ ನಾನು ಎಲ್ಲ ಒಗೆಯೋಷ್ಟೊತ್ತಿಗೆ ಅವನ ಸ್ವಲ್ಪ ಚೆನ್ನಾಗಿ ಕೊಳೆ ಬಿಟ್ಕೊಂಡಿರ್ತವೆ ಅಂತ ಹೇಳ್ಬಿಟ್ಟು ನಾನು ಒಗಿತಾ ಇದ್ದೆ. ನೋಡ್ಬೋದು ಎಷ್ಟು ಕಂಟ್ರೋಲ್ ಮಾಡಿದ್ರು ಕೂಡ ಅವ್ನು ಕೇಳಲ್ಲ. ಏನು ಸಿಟ್ಟಲ್ಲಿ ಹೇಳಿದ್ರು ಕೇಳಲ್ಲ, ಮತ್ತು ಮುದ್ದು ಅಂದರೆ ಪ್ರೀತಿಯಿಂದ ಹೇಳಿದ್ರು ಕೇಳಲ್ಲ, ಏನಿಲ್ಲ ಒಂಥರ ಅವನು. ಅದಕ್ಕೇ ಹೋಗಪ್ಪ ಬೇಡ, ಇಲ್ಲ ಆಟಾಡಬೇಡ, ಸೋಪ್ ನೀರೆಲ್ಲ ತುಳಿಬಾರ್ದು, ಆ ಕಡೆ ಹೋಗು ಅಂದರೂ ಕೂಡ ಅವ್ನು ಕೇಳ್ತಾನೆ ಇರಲಿಲ್ಲ. ಮತ್ತು ಆಗಲೆಲ್ಲ ಅಡ್ಡ ಅಡ್ಡ ಬರೋನು. ಅಷ್ಟರಲ್ಲಿ ನಮ್ಮ ಅಕ್ಕ ಆವಾಗಲೇ ಟೈಮ್ ಆಗಿತ್ತು, ಅವರು ಕೂಲಿಯಿಂದ ಹೊರಗಡೆ ಬಂದರು. ಅಲ್ಲಿಗಾದರೂ ಬಿಟ್ಬಿಡೋಣ ಅಂತ ಅಂದ್ಕೊಂಡೆ. ಕೇಳ್ತಾ ಇದ್ದೆ, ಬಿಟ್ಟೋಗಿ ಒಂದು ಸ್ವಲ್ಪ ಹೊತ್ತು ನೋಡ್ಕೊಳ್ತೀನಿ ಅಂತ ಹೇಳ್ತಾಯಿದ್ರು. ಅಷ್ಟೊಂದು ತರಲೆ ಮಾಡ್ತಾ ಇರ್ತಾನೆ. ಮತ್ತು ಬ ಬಿಟ್ಟಿರೋ ಬಟ್ಟೆ ಅಲ್ವಾ, ತುಳಿಬಾರ್ದು ಮಕ್ಕಳು ಅಂತ ಎಷ್ಟು ಅವಾಯ್ಡ್ ಮಾಡಿದ್ರು ಕೂಡ ಕೇಳಲಿಲ್ಲ. ಒಂದು ಸತಿ ಸ್ವಲ್ಪ ಹೊತ್ತು ಎತ್ಕೊಂಡ್ಬಿಟ್ಟು ಆ ಕಡೆ ಕುಂದಿರ್ಸಿ ಬಂದರು ಕೂಡ ಮತ್ತು ಆಗಲೆಲ್ಲ ಬರ್ತಾನೇ ಇದ್ದ. ಈ ಥರ ಆದರೆ ಸರಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಫೈನಲಿ ಎತ್ಕೊಂಡು ಹೋಗಿ ನಾನು ನಮ್ಮ ಅಕ್ಕನ ಹತ್ರ ಸ್ವಲ್ಪ ಹೊತ್ತು ಕೊಟ್ಟು ಬಂದೆ. ಅಲ್ಲಿ ಎಷ್ಟೊತ್ತಂತ ಇರ್ತಾನೆ, ಒಂದು ಸ್ವಲ್ಪ ಹೊತ್ತೇ ಇದ್ದಿದ್ದು ಅಷ್ಟೇ, ಮತ್ತೆ ಬಂದ. ನಿಜವಾಗ್ಲೂ ನಾನು ಬಟ್ಟೆ ಒಗೆಯೋಕೆ ಕೂತ್ಕೊಂಡು ಮತ್ತೆ ಬಟ್ಟೆ ಮುಗ್ಸೋಷ್ಟೊತ್ತಿಗೆ ನನಗೆ ಮಧ್ಯಾಹ್ನನೇ ಆಗಿಬಿಡ್ತು. ಕರೆಕ್ಟಾಗಿ ಹನ್ನೆರಡುವರೆ ಆಗಿತ್ತು ಟೈಮು. ಆವಾಗ ಬಟ್ಟೆ ಎಲ್ಲ ಆಗಿ ಕ್ಲಿಯರ್ ಆಗಿದ್ದು. ಅಷ್ಟು ಒಂದೊಂದು ಸತಿ ಅಷ್ಟು ಇದು ಮಾಡ್ತಾ ಇರ್ತಾನೆ. ಇನ್ನು ನನ್ನ ಬಟ್ಟೆ ಎಲ್ಲ ಆದವು, ಮತ್ತು ಅವನವೆಲ್ಲ ಹಾಕಿ ಹಾಕ್ಕೊಂಡು ಎಲ್ಲ ನೀಟಾಗಿ ಎಲ್ಲ ಉಜ್ಜಿ ಎಲ್ಲ ಒಗೆದು ಜಾಲಿಸ್ಬಿಟ್ಟೆ. ಜಾಲಿಸಿ ಎಲ್ಲ ಒಣಗಾಕಿದ್ದೀನಿ. ಈಗ ಅವನು ತೊಳೆದಿದ್ದೆ, ನಾನು ವೀಡಿಯೋ ಮಾಡಲಿಲ್ಲ. ವೀಡಿಯೋ ಮಾಡೋಕ್ಕೋದ್ರೆ ಡೈಲಿ ಪೂರ್ತಿ ಏನು ಕೆಲಸ ಮಾಡ್ತೀವಂತ ಆ ವೀಡಿಯೋ ಮಾಡೋಕ್ಕೋದ್ರೆ ಅದೆಷ್ಟು ಅವರ್ ಆಗುತ್ತೋ ಲೆಕ್ಕನೇ ಇಲ್ಲ, ಅಷ್ಟು ಅವರ್ ಆಗ್ತಾಯಿರುತ್ತೆ. ನೆಕ್ಸ್ಟು ಅವನವೆಲ್ಲ ಒಗ್ದಾಕಿ ಮತ್ತು ತೊಟ್ಟಿ ಎಲ್ಲ ತೊಳೆದು ಇವಾಗ ಸಂಪಿಂದ ನೀರು ಬಿಟ್ಟಿದ್ದೀನಿ ನಲ್ಲಿಗೆ. ನೀರು ಬಂದುಬಿಟ್ಟು ತೊಟ್ಟಿಗೆಲ್ಲ ಬೀಳ್ತಾಯಿದ್ವು. ಈ ಥರ ಕುಡಿಯೋ ನೀರು ಮಾತ್ರ ನಾವು ಹೊರಗಡೆ ಹೋಗಿ ಇಟ್ಕೊಬರ್ತೀವಿ. ಮತ್ತು ಅಲ್ಲಿ ಸಂಪಿದೆ ಅಲ್ವಾ ನೀರು, ಮತ್ತು ಡೈರೆಕ್ಟಾಗಿ ತೊಟ್ಟಿಗೆ ಬಿಟ್ಕೊತೀವಿ, ಸ್ವಲ್ಪ ಈಸಿ ಆಗುತ್ತೆ. ನೋಡ್ಬೋದು ಪಟ್ಲಿ ಮರಿ ಕೂಡ ಪಾಪ ಮೇವು ತಿಂತಾ ಇದ್ದಾವೆ.
ಅದು ನೀಟಾಗೆಲ್ಲ ಕೆಲಸ ಕಸ ಎಲ್ಲ ಗುಡಿಸ್ಬೇಕು. ಮತ್ತು ನೋಡ್ಬೋದು ಮತ್ತೆ ಎಷ್ಟೊಂದು ಕೆಲಸ ಇದೆ ಅಂತ ಹೇಳ್ಬಿಟ್ಟು. ಮತ್ತು ನನ್ನ ತಮ್ಮ ಸಾರಿ ನನ್ನ ತಂಗಿ ಮಗ ಬಂದಿದ್ದ. ನನ್ನ ತಂಗಿಯವರು ಹೊಲದಲ್ಲಿ ತೋಟದಲ್ಲಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದಾರೆ. ಅವನು ಕಿತ್ಕೊಬಂದಿದ್ದು ಎಷ್ಟು ಫ್ರೆಶ್ ಆಗಿದೆ ಅಲ್ವಾ, ನೋಡೋಕ್ಕೆ ಒಂಥರ ಖುಷಿ ಆಯಿತು. ಸುಮ್ಮನೆ ಒಂಥರ ಸ್ಮೆಲ್ ಅಂತೂ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು, ಗಮ್ ಅಂತ ಬರ್ತಾಯಿತ್ತು. ಅದಕ್ಕೆ ಅದನ್ನೆಲ್ಲ ಕವರ್ಗೆಲ್ಲ ನೀಟಾಗಿ ಬಿಡಿಸ್ಬಿಟ್ಟು ಫ್ರಿಜ್ಜಿಗೆ ಇಡೋಣ ಅಂತೇಳ್ಬಿಟ್ಟು ಅದು ಒಂದು ಕೆಲಸ ಮುಗೀತು. ಮತ್ತು ಊರು ಹಳ್ಳಿ ಕಡೆ ಇವು ಮಾರ್ಕೊ ಬರ್ತಾ ಇರ್ತಾರೆ. ಇದು ಎಷ್ಟು ಚಿಕ್ಕ ಹಣ್ಣು, ಐದು ರೂಪಾಯಿಗೆ ಒಂದು ಹೇಳ್ತಾ ಇದ್ದಾರೆ. ಅಟ್ಲೀಸ್ಟ್ ಹತ್ತು ರೂಪಾಯಿಗೆ ಮೂರಾದರೂ ಮಾಡಿಕೊಡಿ ಅಣ್ಣ ಅಂತಂದರೂ ಕೂಡ ಕೊಡ ಕೊಡೋದಿಲ್ಲ. ಆದರೆ ನೋಡಿದ್ರೆ ತಿನ್ಬೇಕು ಅನ್ಸುತ್ತಲ್ವ, ಅದಕ್ಕೆ ಕಟ್ ಮಾಡಿಸಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕ್ಸ್ಕೊಂಬಂದು ಇಟ್ಟಿದ್ದೆ, ತಿನ್ಕೊಂಡು ಕೆಲಸ ಮಾಡ್ಕೊಳೋಣ ಅಂತೇಳ್ಬಿಟ್ಟು. ಅಲ್ಲಿಗೆ ಬಟ್ಟೆ ಎಲ್ಲ ಒಗೆಯೋಷ್ಟೊತ್ತಿಗೆ ಒಂದು ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು ನನಗೆ. ಮತ್ತು ನೆಕ್ಸ್ಟ್ ಸಾಯಂಕಾಲ ಇದು ಚಿಕ್ಕಮ್ಮ ಕೆಲ್ಸಕ್ಕೆ ಹೋಗಿದ್ರಲ್ವ, ಅಲ್ಲಿ ಸ್ವಲ್ಪ ಬೆಂಡೆಕಾಯಿ ಮತ್ತು ಕರಿಬೇವು ಇರಲಿಲ್ಲ, ಹೇಳಿದ್ದೆ ಕಿತ್ಕೊಂಬರ ಮೇಲೆ ಸಿಕ್ತಾ ಸಿಕ್ಕರೆ ಅಂತೇಳ್ಬಿಟ್ಟು ಏನು ಕರಿಬೇವು ಕೂಡ ಕಿತ್ಕೊಬಂದಿದ್ರು. ಅದು ಸ್ವಲ್ಪ ಕರಿಬೇವೆಲ್ಲ ಬಿಡಿಸ್ಬಿಟ್ಟು ಫ್ರಿಜ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟೆ ಅದು ಕೂಡ. ಮತ್ತು ಬೆಂಡೆಕಾಯಿ ನಾಳೆ ಪಲ್ಯ ಗಿಲ್ಯ ಮಾಡೋಣ ಅಂತೇಳ್ಬಿಟ್ಟು ಅವು ಕೂಡ ಎತ್ತಿಟ್ಟೆ. ಮತ್ತು ಎತ್ತಿಟ್ಬಿಟ್ಟು ಇವತ್ತೊಂದು ಖುಷಿ ವಿಚಾರ ಅಂದರೆ ಸ್ವಲ್ಪ ಚೆನ್ನಾಗಿ ಬಿಸಿಲು ಬಂತು, ಸದ್ಯ ಮೋಡ ಆಗಿರಲಿಲ್ಲ ಏನಿಲ್ಲ. ಬಟ್ಟೆ ಮಾತ್ರ ಸಂಜೆ ಅಷ್ಟೊತ್ತಿಗೆ ಎಲ್ಲ ಚೆನ್ನಾಗಿ ಒಣಗಿದ್ವು. ಆಮೇಲೆ ಅದು ಒಂದು ಕೆಲಸ ಆಗುತ್ತೆ ಅಂತೇಳ್ಬಿಟ್ಟು ಬಟ್ಟೆ ಕೂಡ ಮಡ್ಸ್ಕೊಂಡು ಮಡ್ಚಿಡ್ತಾ ಇದ್ದೀನಿ. ಆ ಕೆಲಸ ಕೂಡ ಸ್ಟಾರ್ಟ್ ಮಾಡಿದೆ. ಮತ್ತು ಬಟ್ಟೆ ಎಲ್ಲ ಮಡ್ಚಿಟ್ಟು ಮತ್ತು ಸಾಯಂಕಾಲಕ್ಕೂ ಅಡುಗೆ ಎಲ್ಲ ಮಾಡಿಕೊಂಡು ಅಷ್ಟು ಕೆಲಸ ಇರುತ್ತೆ ನಿಜವಾಗ್ಲೂ. ಮನೆಯಲ್ಲಿ ಮಾಡ್ತಾಯಿದ್ರೆ ಒಂದು ಕೆಲಸನೂ ಬಿಡಬಾರ್ದು, ಅಷ್ಟು ಕೆಲಸ ಇರುತ್ತೆ. ಮತ್ತು ಅಂಗಡಿ ಕಡೆಯೂ ನೋಡಿಕೊಂಡು ಸಾಯಂಕಾಲ ಆದರೂ ಕೂಡ ಅಂಗಡಿಯಲ್ಲಿ ಕೂಡ ಸ್ವಲ್ಪ ಬ್ಯುಸಿ ಆಗ್ತಾ ಬ್ಯುಸಿ ಆಗಿಬಿಡ್ತೀನಿ. ಮತ್ತು ಅವ್ರಿಗೆ ಕೊಟ್ಕೊತ ಮತ್ತು ಈ ಕಡೆಯೂ ಬಟ್ಟೆ ಆದರೂ ಮಡ್ಚಿಕ್ಕಣ, ಸುಮ್ಮನೆ ಗ್ಯಾಪ್ ಇರೋ ಟೈಮಲ್ಲಿ ಏನು ವೇಸ್ಟ್ ಮಾಡೋದು, ಹೋಗ್ಬಿಟ್ಟು ಕೊಟ್ಟು ಬಂದರೆ ಆಯ್ತು ಅಂತ ಹೇಳಿಬಿಟ್ಟು ಬಟ್ಟೆ ಎಲ್ಲ ಮಡ್ಚಿಡ್ತಾ ಇದ್ದೀನಿ. ಇದೇ ಥರನೇ ಡೈಲಿ ನನಗೆ ಟೈಮ್ ಸಿಕ್ಕಾಗೆಲ್ಲ ಒಂದೊಂದು ಕೆಲಸ ಮಾಡ್ಕೊತಾ ಇರ್ತೀನಿ. ಈಗ ಒಂದೇ ಕೆಲಸ ಇಟ್ಕೊಂಡು ಕೂತ್ಕೊಂಡ್ರೆ ಅದು ಒಂದೇ ಕೆಲಸನೇ ಆಗ್ತಿರುತ್ತೆ. ಒಂದು ಟೈಮಲ್ಲಿ ಬಂದುಬಿಟ್ಟು ಎರಡೆರಡು ಕೆಲಸ ಇದ್ದರೂ ಕೂಡ ಮಾಡ್ಕೊಂಡು ಮುಗಿಸ್ಕೋಬೆ ಮುಗಿಸ್ಕೋಬೇಕು. ಅದು ನಮಗೆ ತುಂಬ ಈಸಿ ಆಗುತ್ತೆ. ನಾನು ಎಷ್ಟೋ ಸರಿನೂ ನಾನು ಆಗಲೇ ಅಬ್ಸರ್ವ್ ಮಾಡಿಬಿಟ್ಟು ನಾನು ಸೋಮಾರಿತನ ಪಟ್ಬಿಟ್ಟು ತುಂಬ ಅನುಭವಿಸ್ಬಿಟ್ಟಿದ್ದೀನಿ. ಕೆಲಸಗಳೆಲ್ಲ ಪೆಂಡಿಂಗ್ ಇಟ್ಕೊಬಿಟ್ಟು ಸರಿ ಒದ್ದಾಡೋ ಥರ ಆಗ್ತಾಯಿತ್ತು, ಆ ಥರ ಆಗಿಬಿಡುತ್ತೆ ಒಂದು ಸತಿ. ಅಂಥ ಟೈಮಲ್ಲೇ ನಮ್ಗೆ ಏನಾದರೂ ಒಂದು ಬ್ಯುಸಿ ಇರೋ ಕೆಲಸ ಇರುತ್ತೆ, ಇಲ್ಲ ಏನಾದರೂ ಎಮರ್ಜೆನ್ಸಿ ಹೋಗಲೇಬೇಕು ಅನ್ನೋ ಕೆಲಸ ಕೂಡ ಬಂದಿರು ಬಂದುಬಿಡುತ್ತೆ. ಎಷ್ಟೋ ಸರಿ ನನ್ಗೆ ಹಂಗಾಗಿದೆ. ನಾವು ಯಾವಾಗ ಕೆಲಸ ಪೆಂಡಿಂಗ್ ಇಟ್ಕೊಂಡಿರ್ತೀವೋ ಆವಾಗ ಹೊರಗಡೆ ಹೋಗೋ ಕೆಲಸನಾದರೂ ಬಂದೇ ಬರ್ತಿರುತ್ತೆ. ಅದಕ್ಕಾಗಿ ನಾನು ಚೆನ್ನಾಗಿ ಯೋಚನೆ ಮಾಡಿಬಿಟ್ಟು ನನ್ನ ಸೋಮಾರಿತನ ಬಿಟ್ಬಿಡ್ಬೇಕಂತ ಡಿಸೈಡ್ ಮಾಡಿ ನಾನು ಇಷ್ಟೊಂದು ಆ್ಯಕ್ಟಿವ್ ಆಗಿದ್ದೀನಿ. ಬೆಳಗ್ಗೆ ನಾಲ್ಕು ನಾಲ್ಕೂವರೆ ನಾಲ್ಕು ಮುಕ್ಕಾಲಿಗೆ ಎದ್ದರೂ ಕೂಡ ನಾನು ಮಧ್ಯಾಹ್ನ ಟೈಮಲ್ಲಿ ಒಂದು ಸ್ವಲ್ಪ ಹೊತ್ತಿಗೆ ಮಲಗೋಲ್ಲ, ರೆಸ್ಟ್ ತೊಗೊಳ್ಳಲ್ಲ, ಕೆಲಸ ಮಾಡ್ಕೊತಾನೆ ಇರ್ತೀನಿ. ಅದಕ್ಕೋಸ್ಕರ ನಂಗೆ ಸ್ವಲ್ಪ ಈಸಿ ಆಗುತ್ತೆ ಕೆಲಸ. ಸುಸ್ತಾಗುತ್ತೆ, ಸುಸ್ತಾದರೂ ಪರವಾಗಿಲ್ಲ, ನಮ್ಮ ಕೆಲಸ ತಾನೇ ನಾವು ಮಾಡ್ಕೊಳ್ಳೋದು, ನಾವು ಬೇರೆಯವ್ರ ಕೆಲಸ ಏನು ಮಾಡ್ಕೊಡಲ್ಲ ಅಲ್ವಾ, ಅದಕ್ಕೋಸ್ಕರ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಮತ್ತು ಬಟ್ಟೆ ಎಲ್ಲ ಮಡ್ಚಿಟ್ಟು ಮತ್ತು ಅಂಗಡಿ ಕಡೆ ನೋಡಿಕೊಂಡು ಸಾಯಂಕಾಲ ಆಯಿತು. ಮತ್ತು ದೀಪ ಎಲ್ಲ ಹಚ್ಬಿಟ್ಟು ಮತ್ತು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಡುಗೆ ಮಾಡಿ ಹಂಗೆ ಅಡುಗೆ ಮಾಡ್ಕೊತ ಅಂಗಡಿ ನೋಡ್ಕೊತ ಮತ್ತು ಊಟ ನನ್ನ ಮಗು ನೋಡ್ಕೊತ ಇದೇ ಥರ ನಾನು ಡೈಲಿ ನಾನು ಒಂದು ರೋಟೀನ್ ಇರುತ್ತೆ ಅಂತ ಹೇಳ್ಬೋದು. ಇಷ್ಟೇ ಫ್ರೆಂಡ್ಸ್. ಪ್ಲೀಸ್ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.